ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರದೀಪ್ ಚಂದ್ರ. ನನ್ನ PCB diaries YouTube ಚಾನಲ್ಗೆ 1000 ಜನ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ. ಸೊ 1000 ಅನ್ನೋದು ಒಂದು ಚಿಕ್ಕ ಮೆಟ್ಲಾಗಿರ್ಬೋದು, ಬಟ್ ಅದಕ್ಕೆ ನನಗೆ ಇವತ್ತು ದೊಡ್ಡ ಮೆಟ್ಲು ಅಂತ ಅನಿಸ್ತಿದೆ. ಸೊ ಅದಕ್ಕೋಸ್ಕರ ಒಂದು ಚಿಕ್ಕದಾಗಿ ಕ್ರಿಯೇಟಿವ್ ಆಗಿ ಏನಾದ್ರು ಒಂದು ವಿಡಿಯೋ ಮಾಡೋಣ ಅಂತ ಅನ್ಕೊಂಡೆ. ಸೊ ಹಾಗಾಗಿ ಇವತ್ತೊಂದು ವಿಡಿಯೋ ಮಾಡಕ್ ಹೊರಟಿದೀನಿ. ನಮ್ಮ ಸಿಟಿಲಿ ಸಿಗುವಂತಹ ಬಿಯರ್ಗಳು ಯಾವ್ಯಾವ ಬ್ರ್ಯಾಂಡ್ ಬಿಯರ್ಗಳಿದೆ, ಕಂಪ್ಲೀಟ್ ಎಲ್ಲಾ ಬಿಯರ್ಗಳನ್ನ ಟೇಸ್ಟ್ ಮಾಡೋಣ ಇವತ್ತು ಅಂತ. ಲೈಕ್ ಒಂದ್ ಪಾರ್ಟಿನೂ ಅನ್ಕೋಬಹುದು ನೀವು, ಮತ್ತೆ ಇನ್ನೊಂದು ಕಂಟೆಂಟ್ ವಿಡಿಯೋನು ಅಂತ ಅನ್ಕೋಬಹುದು.
ಚಸ್ಕಾ ಮಸ್ಕಾ ಒಂದೇ ಏಟ್ಗೆ 50-50.
ಬನ್ನಿ, ಯಾವ್ಯಾವ ಬಿಯರ್ಗಳು ಸಿಕ್ಕಿದೆ ನನಗೆ, ಆ ಬಿಯರ್ ಪ್ರೈಸ್ ಏನು, ಆ ರೇಟ್ ಏನು ಅಂತ ಹೇಳ್ತೀನಿ. ಆಮೇಲೆ ತುಂಬಾ ಜನ ಕೇಳ್ಬೋದು, ಬುದ್ಧಿವಂತರು ಬಿಯರ್ ಕುಡ್ದು ಮಕ್ಳನ್ನ ಹಾಳು ಮಾಡುವಂತ ವಿಡಿಯೋ ಮಾಡಿ ಹಾಕ್ತಿದ್ಯಾ ಅಂತ. ಸೊ ಇದರಿಂದ ಉಪಯೋಗ ಏನಿದೆ ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ ಕೊನೆಗೆ. ಸೊ ಬನ್ನಿ ಬಿಯರ್ ಕುಡಿಯೋಣ. ನಿಮಗೆ ಕಾಣಿಸ್ತದೆ ಕಣ್ಮುಂದೆ ಬಿಯರ್ಗಳಿದೆ, ಟಿನ್ಗಳಿದೆ. ಕೆಲವು ಬ್ರ್ಯಾಂಡ್ ನನ್ಗೆ ಟಿನ್ ಸಿಗ್ಲಿಲ್ಲ, ಅದಕ್ಕೆ ಅದ್ರದ್ದು ಪಿಂಟು ಅಂತ ಹೇಳ್ತಾರೆ, ಅಂದ್ರೆ ಒಂದು ಆಫ್ ಸಿಗುತ್ತೆ ಬಿಯರ್. ಆಫ್ ಬಿಯರ್ ನ ಎತ್ಕೊಂಡ್ ಬಂದಿದ್ದೀನಿ ವಿತ್ ಒಳ್ಳೆ ನೇಚರ್ ಅಲ್ಲಿ ಒಂದೊಂದು ಟೇಸ್ಟ್ ಮಾಡೋಣ ಅಂತ. ಬಟ್ ಈ ಪ್ಲೇಸ್ ಯಾವ್ದು ಅಂತ ಹೇಳಲ್ಲ, ಯಾಕಂದ್ರೆ ಇಲ್ಲಿ ಬಂದು ಫಾಲ್ಸ್ ಗಳು ಅಂತ ಬಂದಾಗ ಹಾಳ್ ಮಾಡಕ್ಕೆ ಜಾಸ್ತಿ ಜನ ಬರ್ತಾರೆ. ಸೊ ನಾವ್ ಇಲ್ಲಿ ಮಾಡ್ತಾ ಇದ್ರು ಕೂಡ ಈ ಎಲ್ಲಾ ಫಾಲ್ಸ್ ಅಲ್ಲಿ ತುಂಬಾ ಸಲ ಬಂದಾಗ ನಾನು ಅಕ್ಕಪಕ್ಕ ಏನೇನ್ ಕಸ ಬಿದ್ದಿದೆ ಎಲ್ಲ ಕ್ಲೀನ್ ಮಾಡ್ಕೊಂಡೆ ಹೋಗ್ತೀವಿ. ಯಾಕಂದ್ರೆ ನಮ್ಮ ಜಾಗಗಳನ್ನ ನಾವೇ ರಕ್ಷಿಸ್ಬೇಕು. ಸೊ ನಾವಿಲ್ಲಿ ಕ್ಲೀನ್ ಮಾಡುವಂತಹ ಕೆಲಸಗಳನ್ನ ಮಾಡ್ತೀವಿ. ಬನ್ನಿ, ಈಗ ಒಂದೊಂದು ಬಿಯರ್ ಯಾವ್ದು, ಅದ್ರದ್ದು ಟೇಸ್ಟ್ ಹೆಂಗಿರುತ್ತೆ ಎಲ್ಲ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ಬನ್ನಿ ಒಂದೊಂದಾಗಿ ನೋಡೋಣ. ಫಸ್ಟ್ ಗೆ ಬುಲೆಟ್. ಬುಲೆಟ್ ಕುಡ್ದು ಗನ್ ತರ ಇರಿ ಅಂತ ಬುಲೆಟ್ ಅಂತ ಬ್ರ್ಯಾಂಡ್ ಇಟ್ಟಿದ್ದಾರೆ. ಇದು ಆಕ್ಚುಲಿ ನಮ್ಮ ಹಾಸನ್ ಕಂಪ್ನಿ ಇದೆ ಅನ್ಸುತ್ತೆ, ಹಾಸನಲ್ಲೇ ತಯಾರಾಗುವಂತದ್ದು. ಇದರಲ್ಲಿ 5% 8% alcohol ಇದೆ. 65 ರೂಪಾಯಿ ಇದರ ಬೆಲೆ ಪಿಂಟುದು. ದೊಡ್ಡ ಬಾಟ್ಲು ಬೆಲೆ ಗೊತ್ತಿಲ್ಲ ನನ್ಗೆ, ಇದ್ರ ಬೆಲೆ ಅಷ್ಟಿದೆ. ಫಸ್ಟ್ ಬುಲೆಟ್ ನ ಟೇಸ್ಟ್ ಮಾಡೋಣ, ಹೆಂಗಿದೆ ಅಂತ ನಾನು ಹೇಳ್ತೀನಿ. ಬನ್ನಿ ಓಪನ್ ಮಾಡೋಣ. ಬುಲೆಟ್ ಓಪನ್ ಆಗಿದೆ. ಬುಲೆಟ್ ಕುಡಿತಿದೀನಿ. ಗನ್ ಹಾಕ್ತೀನೋ ಬನ್ ಹಾಕ್ತೀನೋ ನೋಡೋಣ. ಸೊ ಮಳೆ ಸ್ಟಾರ್ಟ್ ಆಯ್ತು. ಬುಲೆಟ್ ಕುಡಿತಾ ಕುಡಿತಾ ಏನಾಗುತ್ತೋ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ. ಹೆವಿ ಸ್ಟ್ರಾಂಗ್ ಅನ್ಸುತ್ತೆ ಸ್ವಲ್ಪ, ಬಟ್ ಗ್ಯಾಸ್ ಫಾರ್ಮಿಂಗ್ ಜಾಸ್ತಿ ಇದೆ, ಫರ್ಮೆಂಟೇಶನ್ ಜಾಸ್ತಿ ಮಾಡಿದ್ದಾರೆ ಅನ್ಸುತ್ತೆ. ಬಟ್ ತುಂಬಾ ಚೆನ್ನಾಗಿದೆ. ಟ್ರೈ ಮಾಡಿ. ನಾನ್ ಹೇಳ್ದೆ ಅಂತ ಟ್ರೈ ಮಾಡಬೇಡಿ, ನಿಮ್ಗೆ ಇಷ್ಟ ಇದೆ ಟ್ರೈ ಮಾಡಿ.
ಈಗ ಹೊಡಿಯನ್ನು ಹೆಂಗ್ ಹೊಡಿತದೆ?
ಇದು UB strong. ನಾವು ಯಾವಾಗ್ಲೂ ಯಾಕೆ ಸ್ಟ್ರಾಂಗ್ ತಗೊಳ್ತೀವಿ ಅಂದ್ರೆ, ನಾವು ಸ್ಟ್ರಾಂಗ್ ಇದೀವಿ ಅಂತ ತೋರಿಸ್ಬೇಕಲ್ಲ, ಅದಕ್ಕೆ ಪ್ರೀಮಿಯಂ ನಾವು ತಗೊಳಲ್ಲ. ನಾವು ಸ್ಟ್ರಾಂಗ್ ಆಗಿದೀವಿ ಅಂತ ತೋರಿಸ್ಬೇಕಂದ್ರೆ ನಾವು ಸ್ಟ್ರಾಂಗ್ ಗಳನ್ನ ಯೂಸ್ ಮಾಡ್ತೀವಿ.
You think you're strong.
And I know I'm strong.
ನೋಡೋಣ ಇದ್ರ ಟೇಸ್ಟ್ ಹೇಗಿದೆ ಅಂತ. ಇದು ಸೇಮ್ ಬುಲೆಟ್ ಟೇಸ್ಟ್ ಇದೆ. Maybe fermentation process almost same ಇರೋದ್ರಿಂದ ಸೇಮ್ ಟೇಸ್ಟ್ ಗಳೇ ಇರುತ್ತೆ. ಬಟ್ ಕೆಲವು ಸ್ಟ್ರಾಂಗ್ ಇರುತ್ತೆ, ಕೆಲವು ಅಷ್ಟೊಂದು ನಿಮ್ಗೆ ನಶೆ ಕೊಡಲ್ಲ ಅಂತ ಅನ್ಸುತ್ತೆ. ಸೊ ಇನ್ನೊಂದು ಪಿಂಟು ಇದೆ, ರಾಯಲ್ ಚಾಲೆಂಜ್.
ನೀನ್ ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಪಿಂಟು, ಇದರ ಬ್ರ್ಯಾಂಡ್ ಹೆಸರು ರಾಯಲ್ ಚಾಲೆಂಜ್ ಸ್ಟ್ರಾಂಗ್ ಅಂತ. ಎಲ್ಲ RC beer, RC beer ಅಂತ ಕರೀತಾರೆ. ರಾಯಲ್ ಚಾಲೆಂಜ್ ಅಂತ ಬಂದ ತಕ್ಷಣ ನಮಗೆ ನೆನ್ಪು ಬರೋದು ವಿಜಯ್ ಮಲ್ಯ ಅವರು.
Hi, I'm Vijay Mallya, and I love to party as much as you do. But I believe you should know your limits and have the courage to say no. And remember, a friend who forces you to have more than you want isn't your friend. You see, we at McDowell create the finest blends, and we want you to enjoy them sensibly for a long time to come.
ನಮ್ಮ ದೇಶದಲ್ಲಿಲ್ಲ, ಹೊರಗಡೆ ಇದಾರೆ. ಬಟ್ ಅವರು ಮಾಡಿರುವಷ್ಟು ಲೈಫ್ ನ ಲೀಡ್ ಮಾಡಿರೋಷ್ಟು ಎಂಜಾಯ್ ಮಾಡಿರೋದಾಗ್ಲಿ, ಅವರ ಸ್ಟೋರಿಗಳು ನಾನು ಕೇಳಿದೀನಿ. ಅವರು ಎಷ್ಟು ಟ್ಯಾಲೆಂಟೆಡ್ ಅಂತಾನು ಕೇಳಿದೀನಿ. ಬಟ್ ಎಷ್ಟೇ ಟ್ಯಾಲೆಂಟ್ ಇದ್ರು ನಿಮ್ಮ ಹತ್ರ ಒಂದು ಅದೃಷ್ಟ ಅನ್ನೋದೊಂದು ರೇಖೆ ಇರಬೇಕು. ಆ ಅದೃಷ್ಟದಿಂದಲೇ ಒಬ್ಬ ಮನುಷ್ಯ ಬೆಳೆಯಕ್ಕೆ ಸಾಧ್ಯ. So
Don't underestimate the importance of luck when it comes to making money.
ಬೆಳೆಸ್ಬೇಕು ಅಂದ್ರೆ ನೀವು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನನ್ನು ಬೆಳೆಸಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ. ಬನ್ನಿ ಈ ಬಿಯರ್ ಟೇಸ್ಟ್ ಮಾಡೋಣ. RC beer open ಆಗಿದೆ. So strong, RC beer so strong ಆಗಿದೆ. ಸ್ಟ್ರಾಂಗ್ ಅಂದ್ರೆ ಇವೆರಡು ಬಿಯರ್ ಕಂಪೇರ್ ಮಾಡಿದ್ರೆ ಇದು ತುಂಬಾ ಸ್ಟ್ರಾಂಗ್ ಇದೆ ಅಂತ ಅನ್ಸುತ್ತೆ. ಅಷ್ಟು ಸ್ಟ್ರಾಂಗ್ ಇದೆ. ಫರ್ಮೆಂಟೇಶನ್ ಕೂಡ ಚೆನ್ನಾಗಿದೆ ಅನ್ಸುತ್ತೆ, ಯಾಕಂದ್ರೆ ಗ್ಯಾಸ್ ಫಿಲ್ಲಿಂಗ್ ಕಮ್ಮಿ ಇದೆ. Power cool.
ಮಂಡೆ ಬಿಸಿಯ ಮಾಡಿ ಕೋಲ್ ಕೋಲ್, ಹಚ್ಚಿ ತಲೆಗೆ ನವರತ್ನ ತೇಲ್.
Power cool beer ಇದು ಫುಲ್ ಬಾಟ್ಲ್ ಅಲ್ಲೂ ಸಿಗುತ್ತೆ ನಿಮ್ಗೆ, ಪಿಂಟಲ್ಲೂ ಸಿಗುತ್ತೆ. ನಾನು ಟಿನ್ ತಗೋ ಬಂದಿದ್ದೀನಿ. ಪವರ್ ಕೂಲ್ ಕೂಡ ನಮ್ಮ ಹಾಸನದೇ ಆಗಿದೆ ಬ್ರ್ಯಾಂಡ್. ಹಾಸನಲ್ಲೇನೆ ಇದನ್ನ ತಯಾರು ಮಾಡುವಂತದ್ದು. ಫುಲ್ ಸಿಡ್ಲು ಹೊಡಿತಿದೆ. ಹಾಸನ ಹೆಸರು ಹೇಳಿದ್ರೆ ಸಿಡ್ಲು ಹೊಡಿಯುತ್ತೆ ಅಂದ್ರೆ ಹಾಸನ ಸಬ್ಸ್ಕ್ರೈಬ್ ಮಾಡ್ದಲೇ ಬಿಡ್ತೀರಾ?
ನಮ್ಮ ಹಾಸನ, ಇದು ನಮ್ಮ ಹಾಸನ, ಸಿಂಹಾಸನ, ಕನ್ನಡದ ಸಿಂಹಾಸನ.
Power cool tin open ಆಯ್ತು, ಉಕ್ತಾ ಇದೆ. ಇದು ಹಾಸನ್ದೇನೆ ಬಿಯರು. ಫುಲ್ ಫರ್ಮೆಂಟೇಶನ್ ಜಾಸ್ತಿ ಆಗಿ ಇದರಲ್ಲಿ ಗ್ಯಾಸಿ ಫಿಲ್ ತುಂಬಾ ಚೆನ್ನಾಗಿದೆ ಅನ್ಸುತ್ತೆ. ಫುಲ್ ಹೊರಗಡೆ ಬಂತು. ಈ ಬಿಯರ್ ತುಂಬಾ ಚೆನ್ನಾಗಿದೆ, ಟ್ರೈ ಮಾಡಿ ಒಂದ್ಸತಿ. ನಾನು ಹೇಳ್ದೆ ಅಂತ ಮಾಡ್ಬೇಡಿ, ನಿಮಗೆ ಇಷ್ಟ ಇದ್ರೆ ಟ್ರೈ ಮಾಡಿ.
ಅಯ್ಯೋ ಅಯ್ಯಯ್ಯ.
ನಿಮ್ ನಿಮ್ ಖುಷಿ, ನಿಮ್ ನಿಮ್ ವಿಚಾರಗಳಿಗೆ ನೀವು ಟ್ರೈ ಮಾಡ್ಬೇಕಾಗತ್ತೆ. ಯಾರೋ ಒಬ್ಬ ಇನ್ಫ್ಲೂಯೆನ್ಸ್ ಮಾಡ್ದ ಅಂತ ಹೇಳ್ಬಿಟ್ಟು ಯಾರನ್ನೂ ತಗೋಬಾರ್ದು. ಯಾವ್ದೇ ವಿಚಾರ ಆಗ್ಲಿ, ಕುಡಿಯೋ ವಿಚಾರ ಆಗ್ಲಿ, ಸಿಗರೇಟ್ ಸೇದೋ ವಿಚಾರ ಆಗ್ಲಿ, ಬೆಟ್ಟಿಂಗ್ ಆಡೋದಾಗ್ಲಿ, ಬೇರೆ ಯಾವ್ದೇ ವಿಚಾರ ಆಗ್ಲಿ, ಯಾರಿಂದ ನೀವು ಇನ್ಸ್ಪಿರೇಷನ್ ಆಗಿ ತಗೊಂಡ್ ಮಾಡ್ತೀರೋ, ಇಲ್ಲ ನಿಮ್ಗೆ ಅನ್ಸುತ್ತೆ, ನಿಮಗೆ ಇಷ್ಟ ಅಂದ್ರೆ ನೀವು ಮಾಡಿ, ಇಲ್ಲಾಂದ್ರೆ ಮಾಡಕ್ ಹೋಗ್ಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Black Port beer tin, ಇದು 500 ml ಇದೆ. ಒಂದೊಂದ್ರ ಬೆಲೆ ನಾನು ಮೆನ್ಷನ್ ಮಾಡಿರ್ತೀನಿ. ಇದ್ರ ಟಿನ್ ಬೆಲೆ 100 ರುಪೀಸ್ ಇದೆ, ಬಟ್ 100 ರುಪೀಸ್ಗೆ ಕೊಡಲ್ಲ. ಯಾವ್ದೇ MRP ಹೋದ್ರು 10 ರೂಪಾಯಿನ 20 ರೂಪಾಯಿನ, ಇಲ್ಲ ಬಾರ್ಗಳಿಗೆ ಹೋದ್ರೆ 25-30 ರೂಪಾಯಿವರೆಗೂ ಜಾಸ್ತಿ ಮಾಡ್ತಾರೆ.
Why, Dada? Why?
This is business.
ನೋಡಿ, ಬಿಯರ್ ಓಪನ್ ಆಯ್ತು, ಹೆಂಗ್ ನುರೆ ಬರ್ತಾ ಇದೆ. ಫುಲ್ ಮಳೆ ಕೂಡ ಬರ್ತಾ ಇದೆ. ಈ ಮಳೆಯಲ್ಲಿ ಚಿಲ್ ಆಗಿ ಬಿಯರ್ ಟ್ರೈ ಮಾಡ್ತಾ ಇದೀನಿ, ಫಸ್ಟ್ ಎಕ್ಸ್ಪೀರಿಯನ್ಸ್. ಯಾಕಂದ್ರೆ ಯಾರೇ ಆಗ್ಲಿ ಒಂದು ಕ್ಯಾಮ್ರಾ ಮುಂದೆ ಬಿಯರ್ ಕುಡಿಯೋದಾಗ್ಲಿ, ಸ್ಮೋಕ್ ಮಾಡೋದಾಗ್ಲಿ, ಅವ್ರ ಫ್ಯಾಮಿಲಿ ಮುಂದೆ ಮಾಡಕ್ಕೇನೆ ಹೆದರುತ್ತಾರೆ. ಇದು ನಾನ್ ಪಬ್ಲಿಕ್ ಮುಂದೆ ಮಾಡ್ತಾ ಇದೀನಿ ಅಂದಾಗ ಒಂದು ನೆಗೆಟಿವ್ ಥಾಟ್ ಇದೆ, ನೆಗೆಟಿವ್ ಕಾಮೆಂಟ್ಸ್ ಬರ್ಬೋದು ಅಂತ. ಬಟ್ ನಾನ್ ಏನಕ್ ಮಾಡಕ್ ಇಷ್ಟಪಡ್ತೀನಿ ಅಂದ್ರೆ, ಒಂದ್ ಕ್ರಿಯೇಟಿವ್ ಆಗಿ ಏನಾದ್ರು ಮಾಡೋಣ ಅಂತ. ಯಾಕಂದ್ರೆ ಒಂದಷ್ಟು ಒಳ್ಳೆ ವಿಡಿಯೋಗಳು ಮಾಡಿದೀವಿ, ಅಷ್ಟೊಂದು ರೀಚ್ ಆಗಿಲ್ಲ, ಇದನ್ನಾರು ರೀಚ್ ಮಾಡ್ತಾರ ಜನ ಅಂತ ನಾನು ನೋಡೋಣ ಅಂತ ಟ್ರೈ ಮಾಡ್ತಾ ಇದೀನಿ ಅಷ್ಟೇನೆ.
Dada, why?
Black board beer crazy ಆಗಿದೆ, ನೆಕ್ಸ್ಟ್ ಲೆವೆಲ್. ಪವರ್ ಕೂಲ್ ಏನ್ ನೋಡಿದ್ವಿ ನಾವು, ಟೇಸ್ಟ್ ಸ್ಟ್ರಾಂಗ್ ಆಗಿ ಸೇಮ್ ಆಸ್ it is ಅನ್ಸುತ್ತೆ. ಬಟ್ ಬ್ಲಾಕ್ ಬೋರ್ಡ್ ಸ್ವಲ್ಪ ಮೈಲ್ಡ್ ಆಗಿದೆ ಪವರ್ ಕೂಲ್ ಗಿಂತ ಇದ್ ಮಾಡಿದ್ರೆ. ನೆಕ್ಸ್ಟ್ ಕಿಂಗ್ ಫಿಶರ್ ಟ್ರೈ ಮಾಡೋಣ. ಕಿಂಗ್ ಫಿಶರ್ ಇದು ವಿಜಯ್ ಮಲ್ಯ ಅವರ ಬ್ರ್ಯಾಂಡ್. ಈ ಬ್ರ್ಯಾಂಡ್ ಅಲ್ಲಿ ಎಷ್ಟೋ ಕಂಪ್ನಿಗಳು ಓಪನ್ ಆದವು, ಎಷ್ಟೋ ಕೆಲಸಗಳು ಕೂಡ ಅದು. ಬಟ್ ಅನ್ಫಾರ್ಚುನೇಟ್ಲಿ ಅವ್ರಿಗೆ ಲಾಸ್ ಆಯ್ತು. ಬಟ್ ಅದ್ ಹೆಂಗ್ ಲಾಸ್ ಆಯ್ತು ಅಂತ ನಾನು ಅನ್ಕೊಂಡಿಲ್ಲ. ಯಾವ್ದೇ ಬಾರ್ಗಳೇ ಲಾಸ್ ಆಗಿಲ್ಲ, ಅವ್ರಿಗೆ ಮಾತ್ರ ಹೆಂಗ್ ಲಾಸ್ ಆಯ್ತು ಅನ್ನೋದು ಒಂದಷ್ಟು ಥಿಂಕ್ ಮಾಡುವಂತ ವಿಚಾರ. ಎಲ್ಲಾ ಕಂಪ್ನಿನೂ ಹೂಡಿಕೆ ಮಾಡಕ್ ಹೋಗ್ಬಿಟ್ಟು ಅವ್ರಿಗೆ ಲಾಸ್ ಆಗಿದೆ. ಸೊ ನೋಡೋಣ ಈ ಟೇಸ್ಟ್ ಇದೆ ಹೆಂಗಿದೆ ಅಂತ ಕಿಂಗ್ ಫಿಶರ್. ಮಳೆ ತುಂಬಾ ಬರ್ತಾ ಇದೆ, ಆದ್ರೂ ವಿಡಿಯೋ ಮಾಡ್ತಾ ಇದೀನಿ. ಈ ಕ್ರಮಕ್ಕಾದ್ರೂ ನೀವು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. King Fisher beer tin ಮೈಲ್ಡ್ ಆಗಿ ಸೂಪರ್ ಆಗಿದೆ. 330 ml ಇರುತ್ತೆ. ಅದರ ಬೆಲೆ ನಿಮ್ಗೆ ಇದು ಪ್ರೀಮಿಯಂ ಕ್ವಾಲಿಟಿ 110 ರುಪೀಸ್ ಇದೆ. ಜಸ್ಟ್ ಟಿನ್ ಟ್ರೈ ಮಾಡೋರ್ಗೆ. ಆಮೇಲೆ ಟಿನ್ನು ಕೆಲವ್ರು ಯೂಸ್ ಮಾಡಿದ್ರೆ ಇದನ್ನ ನೀವು ಮತ್ತೆ ವೇಸ್ಟ್ ನ ನೀವು ರೀಕ್ರಿಯೇಟ್ ಮಾಡ್ಕೋಬಹುದು, ಅಂದ್ರೆ ರೀಯೂಸ್ ಮಾಡ್ಬೋದು. ಇದನ್ನ ಮತ್ತೆ ನೀವು ಏನಾದ್ರು ಮಾಡ್ಬೋದು. ಬಾಟಲ್ಗಳು ರೀಯೂಸ್ ಮಾಡೋದ್ ಕಮ್ಮಿ ಮಾಡಿದ್ದಾರೆ. ಯಾರೇ ಬಾಟಲ್ಗಳು ಕೇಳಕ್ ಹೋದ್ರು ಅದಕ್ಕೇನ್ ಬೆಲೆ ಕೊಡ್ತಾ ಇಲ್ಲ ಯಾರು. ಬಟ್ ಟಿನ್ಗಳೆಲ್ಲ ತಗೊಳ್ತಾ ಇಲ್ಲ ಆರಾಮಾಗಿ, ಯಾಕಂದ್ರೆ ರೀಯೂಸ್ಗೆ ಯೂಸ್ಫುಲ್ ಆಗಿದೆ. ಸೊ ನೀವು ಟಿನ್ ಯೂಸ್ ಮಾಡೋದು ಬೆಸ್ಟ್ ಅಂತ ಅನ್ಕೊಳ್ತೀನಿ. ಬಾಟ್ಲ್ಗಳು ಹೊಡೆದೋಗೋ ಚಾನ್ಸಸ್ ಇರುತ್ತೆ, ಅದರಿಂದ ಅಪಾಯಗಳು ಜಾಸ್ತಿ. ಸೊ ಹಂಗಾಗಿ ಇದು ಹೊಸ ಬ್ರ್ಯಾಂಡ್, ನಾನು ಇದುವರೆಗೂ ಕುಡ್ದೇ ಇರ್ಲಿಲ್ಲ. ಓಯ್ ಗಾರ್ಡನ್ ಅಂತೆ. ಇದು ನಂಬರ್ 1 ಬ್ರ್ಯಾಂಡ್ ಅಂತ ಹೇಳ್ಬಿಟ್ಟು ಅಂಗಡಿಯವರೇ ಕೊಟ್ರು. ಇದರ ಬೆಲೆ ನನಗೆ 200 ಚಾರ್ಜ್ ಮಾಡಿದ್ರು. MRP ಬಂದ್ಬಿಟ್ಟು ನಿಮ್ಗೆ 220 ಇದೆ, 220 ಇದೆ. ನನ್ನ ಫ್ರೆಂಡ್ ಅಂಗಡಿಲಿ ಇದ್ದಿದ್ದು. ಸೊ ಅವನು ಬರೀ 200 ನನಗೆ ಕೊಟ್ಟ. ಬಟ್ ಈ ಬ್ರ್ಯಾಂಡ್ ನಂಬರ್ 1 ಬ್ರ್ಯಾಂಡ್ ಅಂತ ಹೇಳಿದ್ರು, ಯಾಕಂದ್ರೆ ತುಂಬಾ ಕಾಸ್ಟ್ಲಿಸ್ಟ್ ಬ್ರ್ಯಾಂಡ್ ಅಂತಾನು ಹೇಳಿದ್ರು. ನೋಡೋಣ, ಟೇಸ್ಟ್ ಮಾಡೋಣ. ಇದನ್ನ ನಾನು ಯಾವತ್ತೂ ಟೇಸ್ಟ್ ಮಾಡಿರ್ಲಿಲ್ಲ. ಸೊ ಇವತ್ತು ಟ್ರೈ ಮಾಡ್ತಾ ಇದೀನಿ. ಓಯ್ ಗಾರ್ಡನ್ ಓಯ್ ಓಯ್ ಅನ್ನೋ ತರನೇ
ಅಂತ ಇದೆ ಪ್ರಿಯ ಪ್ರಿಯ.
ಇದೆ, ಸೂಪರ್ ಆಗಿದೆ, ಮೈಲ್ಡ್ ಆಗಿ ಎಕ್ಸ್ಪೀರಿಯನ್ಸ್ ಆಗಿದೆ, ಸೂಪರ್ ಆಗಿದೆ ಬಿಯರು. ಒಂದ್ಸತಿ ಟ್ರೈ ಮಾಡಿ, ನಾನ್ ಹೇಳ್ದೆ ಅಂತ ಮಾಡ್ಬೇಡಿ, ನಿಮ್ಗೆ ಇಷ್ಟ ಇದ್ರೆ ಮಾಡಿ. ಯಾವುದೇ ವಿಚಾರನು ಫೋರ್ಸ್ಫುಲಿ ಮಾಡಬಾರ್ದು ಅಂತೆ, ನಿಮ್ಗೆ ಇಷ್ಟ ಆದ್ರೆ ಮಾಡ್ಬೇಕಂತೆ. ಇದು ಬಡ್ವೈಸರ್ ಮ್ಯಾಗ್ನಮ್, ಇದು ಸ್ಟ್ರಾಂಗ್ ಇದೆ, ಪ್ರೀಮಿಯಂ ಇದೆ. ಇದ್ರಲ್ಲಿ ನಾನು ಪ್ರೀಮಿಯಂ ತರ್ಲಿಲ್ಲ, ಸ್ಟ್ರಾಂಗ್ ಮಾತ್ರ ತಂದೆ. ಇದ್ರ ಟೇಸ್ಟ್ ಮಾಡೋಣ. ಒಂದೇ ಸತಿ ಬಿಯರ್ ಕುಡಿತಿರೋದ್ರಿಂದ ಗ್ಯಾಸ್ ಹೊರಗಡೆ ಬರುತ್ತೆ, ಯಾಕಂದ್ರೆ ಗ್ಯಾಸ್ ಇರುತ್ತೆ. ಆಮೇಲೆ ನಾವು ಕುಡಿಯೋದು ಫುಲ್ ಗ್ಯಾಸ್ ಇರೋದ್ರಿಂದ ಬಿಯರು ತುಂಬಾ ತೇಗ್ ಬರುತ್ತೆ. Let's try Budweiser Magnum. ಆದ್ರೂ ಕ್ರೇಜಿ ಎಕ್ಸ್ಪೀರಿಯನ್ಸ್ ಮಾತ್ರ ಈ ತರ ಬರುತ್ತೆ ನನಗೆ ಅನ್ಕೊಂಡಿರ್ಲಿಲ್ಲ. ನಾವೇನೋ ನಾರ್ಮಲ್ ಒಂದ್ ವಿಡಿಯೋ ಮಾಡ್ಕೊಂಡ್ ಬರ್ತೀವಿ ಅಂತ ಅನ್ಕೊಂಡಿದ್ದೆ, ಬಟ್ ಈ ಮಳೆಯಲ್ಲಿ ವಿಡಿಯೋ ಮಾಡ್ತಿರೋದು ಸೆಕ್ಸಿ ಆಗಿದೆ ಅಂಡ್ ಎಕ್ಸ್ಪೀರಿಯನ್ಸ್, ಈ ಎಕ್ಸ್ಪೀರಿಯನ್ಸ್ ಒಂದು ಕ್ರಿಯೇಟ್ ಆಗಿದೆ ಅಂತ ಅನ್ಬೋದು. ಇವಾಗ ಬಡ್ವೈಸರ್ ಮ್ಯಾಗ್ನಮ್ ಟ್ರೈ ಮಾಡ್ತಾ ಇದೀನಿ. ಮೈಲ್ಡ್ ಆಗಿದೆ. ಬಡ್ವೈಸರ್ ಮ್ಯಾಗ್ನಮ್ ಮೊದಲು ಕುಡಿದಿದ್ದೀನಿ ನಾನು. ತುಂಬಾ ಮೈಲ್ಡ್ ಆಗಿ ಪಾರ್ಟಿ ಮಾಡೋಕೆ ಏಳ್ ಮಾಡಿಸಿದಂತಹ ಬ್ರ್ಯಾಂಡ್. ಬಟ್ ದುಡ್ಡ ನಿಮ್ಮ ಅಪ್ಪ ಕೊಡ್ತಾರೆ ಅಂತ ಕಾಮೆಂಟ್ ಹಾಕ್ಬೋದು, ಯಾಕಂದ್ರೆ ಸ್ವಲ್ಪ ಜಾಸ್ತಿ ದುಡ್ಡು. ನಿಮ್ಗೆ ಒಳ್ಳೆ ಕ್ವಾಲಿಟಿ ಎಣ್ಣೆ ಅಂದ್ರೆ ನಿಮ್ಗೆ ಮೈಲ್ಡ್ ಆಗಿರುತ್ತೆ, ಬಟ್ ಕ್ವಾಲಿಟೆಡ್ ಆಗಿರುತ್ತೆ. ಒಂದಷ್ಟು ಎಣ್ಣೆಗಳು ನಿಮ್ಗೆ ಸ್ಟ್ರಾಂಗ್ ಆಗಿರುತ್ತೆ, ಬಟ್ ಕ್ವಾಲಿಟಿ ಕಮ್ಮಿ ಇರುತ್ತೆ. ಸೊ ನೀವು ಥಿಂಕ್ ಮಾಡ್ಬೇಕು, ನಿಮ್ಮ ಸಂಬಳ ಹೆಂಗಿರುತ್ತೆ ಅದ್ರ ಮೇಲೆ ನೀವು ಬಿಯರ್ಗಳನ್ನ ಕುಡಿತೀರೋ ಎಣ್ಣೆ ಕುಡಿತೀರೋ ನೀವು ಥಿಂಕ್ ಮಾಡಿ. ಇದು ಟ್ಯೂಬರ್ಗು, ಟ್ಯೂಬರ್ಗ್ ಅಲ್ಲಿ ನಾನು ಒರಿಜಿನಲ್ ಗ್ರೀನ್ ತಗೊಂಡ್ಬಂದಿದ್ದೀನಿ. ಇದರ ಬೆಲೆ ನಿಮಗೆ 150 ರುಪೀಸ್ ಇದೆ MRP, but 160 170 ನನಗೆ ತಗೊಂಡ್ರು.
ಅಂದ್ರೆ ಒಂದೊಂದು ಅಂಗಡಿಗೆ ಹೋಗಿ ನಾನು ತಗೊಂಡ್ಬಂದಿದ್ದು ಬಿಯರ್. ಎಲ್ಲಾ ಬಿಯರ್ ಟಿನ್ಗಳು ಒಂದೇ ಅಂಗಡಿ ಸಿಗ್ಲಿಲ್ಲ, ಒಂದೊಂದು ಬಾರ್ಗಳಿಗೆ ಹೋಗಿ ಎತ್ಕೊಂಡ್ ಬಂದಿದ್ದು. ನಮ್ ಸಿಟಿ ಸಿಕ್ಕಿದಂತಹ ಬಿಯರ್ಗಳಿಷ್ಟು. ಇದ್ರಲ್ಲಿ ಯಾವ್ದಾದ್ರು ಮಿಸ್ ಮಾಡಿದ್ರೆ ನೀವು ನನಗೆ ಕಾಮೆಂಟ್ ಮಾಡಿ, ನೋಡುವ ಅದ್ರ ಟೇಸ್ಟ್ ಮಾಡೋಣ ಅಂತ. ಕ್ರೇಜಿ ಆಗಿದೆ. ಟ್ಯೂಬರ್ಗ್ ತುಂಬಾ ಮೈಲ್ಡ್ ಆಗಿದೆ. ನೆಕ್ಸ್ಟ್ ರೆಡ್ ಬುಲ್ ಇದೆ. Red Bull is not beer ಅಂತ ಹೇಳಕ್ ಇಷ್ಟಪಡ್ತೀನಿ, ಯಾಕಂದ್ರೆ ಎನರ್ಜಿ ಡ್ರಿಂಕ್ ಅದು. ಬಟ್ ಟಿನ್ಗೆ ಚೆನ್ನಾಗಿರುತ್ತೆ, ಯಾವಾಗಲೂ ಟಿನ್ ಕುಡಿತಿದೀವಲ್ಲ ಅಂತ ರೆಡ್ ಬುಲ್ ತಗೊಂಡ್ಬಂದಿದ್ದೀನಿ. ಲಾಸ್ಟಿಗೆ ಟ್ರೈ ಮಾಡೋಣ. ಬಟ್ ಫಸ್ಟ್ ಬರ್ಲಿ ನಮ್ಮ ಆನೆ. ಆನೆ ಅಂದ ತಕ್ಷಣ ನೆನಪಾಗೋದು ಯಾರು ಹೇಳಿ? ನಮ್ಮ
ಮಗ ಮತ್ತಾಗಿ ಅವನೇ ಆನೆ ಹಂಗೆ ನುಗ್ತಾನೆ.
ಚಾಲೆಂಜಿಂಗ್ ದರ್ಶನ್ ಅವರು. ಯಾಕಂದ್ರೆ ಇಡೀ ಕನ್ನಡ ಇಂಡಸ್ಟ್ರಿಲಿ ಎಲ್ಲಾರು ಒಂದೊಂದು ಪ್ರಾಣಿಗಳಿಗೆ ಹೋಲ್ಸಿದ್ರೆ ಆನೆಗೆ ಹೋಲ್ಸುವಂತ ಒಂದು ಆಕ್ಟರ್ ಯಾರಾದ್ರೂ ಇದಾರೆ ಅಂದ್ರೆ ಇಡೀ ವರ್ಲ್ಡ್ ಅಲ್ಲಿ ಅದು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಹುಲಿ ಅಂತ ತುಂಬಾ ಜನ ಅವರವರೇ ಹೇಳ್ಕೊಳ್ತಾರೆ, ತುಂಬಾ ಹೀರೋಗಳಿದ್ದಾರೆ. ಇನ್ನೊಂದು ಪ್ರಾಣಿ ಹೆಸರನ್ನ ಅವರವರೇ ಹೇಳ್ಕೊಳ್ತಾರೆ, ಅದಕ್ಕೆ ತುಂಬಾ ಜನ ಹೀರೋಗಳಿದ್ದಾರೆ. ಬಟ್ ಆನೆಗೆ ಹೋಲಿಸುವಂತ ಒಬ್ಬ ನಟ ಅಂದ್ರೆ that is challenging star D Boss ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಕಾರ್ಲ್ಸ್ಬರ್ಗ್ ಇದು ಪ್ರೀಮಿಯಂ ಕ್ವಾಲಿಟಿ ಇದು. ಇದರ ಬೆಲೆ ನಿಮ್ಗೆ 170 ಇದೆ MRP. ನನಗೆ 200 ತಗೊಂಡ್ರು ಕಾರ್ಲ್ಸ್ಬರ್ಗಿಗೆ. ಕಾರ್ಲ್ಸ್ಬರ್ಗ್ ತುಂಬಾ ಚೆನ್ನಾಗಿದೆ ಅಂತ ಎಷ್ಟೋ ಜನ ಹೇಳಿದ್ದಾರೆ. ನಾನು ಇದುವರೆಗೂ ಟ್ರೈ ಮಾಡಿರ್ಲಿಲ್ಲ, ಇವತ್ತೇ ನಾನು ಟ್ರೈ ಮಾಡ್ತಾ ಇರೋದು ಇದು. ಫುಲ್ ಹೋಗ್ಬಿಡ್ತು, ಮೇ ಬಿ ಕೋಲ್ಡ್ ಜಾಸ್ತಿ ಇತ್ತು ಅನ್ಸುತ್ತೆ. ಪ್ರೀಮಿಯಂ ಇದೆ ಮತ್ತೆ ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್. ಯಾಕೆಂದ್ರೆ ನಾನು ಹೇಳಿದ್ ಮೊದಲೇ ಹೇಳಿದ್ರೆ ನಿಮ್ಗೆ ಕಮ್ಮಿ ಬೆಲೆ ಇದು ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ ಕ್ವಾಲಿಟಿಗಳು. ನಿಮ್ಗೆ ಜಾಸ್ತಿ ಬೆಲೆ ಇದ್ದಷ್ಟು ಪ್ರೀಮಿಯಂ ಆಗಿ ಮೈಲ್ಡ್ ಆಗಿರುತ್ತೆ ಕ್ವಾಲಿಟಿಗಳು. ನಿಮ್ಮ ಹೆಲ್ತ್ಗೂ ಅಷ್ಟೇನೆ ತುಂಬಾ ಇಶ್ಯೂಸ್ ಏನು ಆಗಲ್ಲ. ಯಾವುದೇ ಆಗ್ಲಿ ಎಲ್ಲ ಆಲ್ಕೋಹಾಲಿಕ್ಕೇನೆ, ಬಟ್ ನೀವು ಎಷ್ಟು ಕನ್ಸ್ಯೂಮ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್. ನೀವು ಯಾವ್ದೇ ಆದ್ರೂ ಲಿಮಿಟ್ ಆಗಿ ಕನ್ಸ್ಯೂಮ್ ಮಾಡಿದ್ರೆ ಸೊ that better ಆಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಕೊನೆಗೆ ಉಳಿದಿರೋದು ಒಂದೇ ಒಂದು, that energy drink Red Bull. 1 minute. ಇದುವರೆಗೂ ರೆಡ್ ಬುಲ್ಲೇ ಕುಡಿದಿಲ್ಲ ನಾವು, ಫಸ್ಟ್ ಟೈಮ್ ರೆಡ್ ಬುಲ್ ಕುಡಿತಾ ಇದೀನಿ. ಓಪನ್ ಮಾಡೋಣ. ಓಪನ್ ಆಗಿದೆ. Red Bull, that's the energy drink. ಇದನ್ನ ಮಕ್ಕಳನ್ನು ಕೂಡ ಕುಡಿತಾರೆ. ಬಟ್ ಇದರಲ್ಲಿ ಕಂಟೈನ್ಸ್ ಕೆಫೆನ್ಸ್ ಜಾಸ್ತಿ ಇರುತ್ತೆ. ನಾವ್ ಏನ್ ಕಾಫಿ ಕುಡಿದಾಗ ನಮ್ಗೆ ಏನ್ ಫೀಲ್ ಆಗುತ್ತೆ, ಆ ಕೆಫೆನ್ ಅಲ್ಲಿ 10% ಇದಿದೆ. ನಿಮ್ಗೆ 10ರಷ್ಟು ಕಾಫಿಗಿಂತ ನಿಮ್ಗೆ 10ರಷ್ಟು ಕೆಫೆನ್ಸ್ ಇದ್ರಲ್ಲಿ ಜಾಸ್ತಿ ಇರುತ್ತೆ. ಸೊ ನಿಮ್ಗೆ ಮೈಂಡ್ ಅವಾಗ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡೋದು, ಒಂದಷ್ಟು ಬಗ್ಗೆ ತಿಳ್ಕೋಬೇಕು ವಿಚಾರಗಳು, ಮೈಂಡ್ ಒಂಥರ ಸ್ಟ್ರಾಂಗ್ ಆದಂಗೆ ಅನ್ಸುತ್ತೆ ಆ ಟೈಮಿಗೆ ಫೀಲ್. ಯಾಕಂದ್ರೆ ಕೆಫೆನ್ ನಿಮ್ಮ ಬ್ರೈನ್ ಅಲ್ಲಿ ಆಕ್ಟಿವ್ ಆದಾಗ. ಸೊ ಟ್ರೈ ಮಾಡೋಣ.
Like juice. ಇದನ್ನೆಲ್ಲ ಟ್ರೈ ಮಾಡಿ. ಬಟ್ ಇದನ್ನು ಹೆಲ್ತ್ಗೆ ಇಶ್ಯೂಸ್ ಆಗುವಂತಹದೇ, ಪ್ರತಿಯೊಂದು ಹೆಲ್ತ್ ಇಶ್ಯೂಸ್ ಆಗೋದಂತದ್ದೇ. ಬಟ್ ಎಲ್ಲಾನು ಟ್ರೈ ಮಾಡಿದೀನಿ. ಇದರಲ್ಲಿ ಒಂದಷ್ಟು ಬ್ರ್ಯಾಂಡ್ ಗಳನ್ನ ಬಿಟ್ಟಿದೀನಿ. ನಿಮ್ಗೆ ಯಾವ್ದಾದ್ರು ಬ್ರ್ಯಾಂಡ್ ಗಳು ಇದಿದ್ರೆ, ಅಂದ್ರೆ ಬಿಯರ್ ಅಲ್ಲಿ ಬೇರೆ ಆರ್ಡ್ರಿಂಗ್ಸ್ ಅಲ್ಲಿ ಅಂತೆಲ್ಲ, ಬಿಯರ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಬ್ರ್ಯಾಂಡ್ ಗಳು ನೆನಪಿದ್ರೆ, ಯಾವ್ದು ಬಿಟ್ಟಿದೀನಿ ಅಂತ ಇದ್ರೆ ನೀವು ಒಂದು ಕಾಮೆಂಟ್ ಮಾಡಿ. ಆಮೇಲೆ ನಾನು ಫಸ್ಟ್ ಎಲ್ಲ ನಿಮ್ಗೆ ಇದು ಮಾಡೋದ್ರಿಂದ ಏನ್ ಯೂಸ್ ಅಂತ ಒಂದಷ್ಟು ಜನ ಕಾಮೆಂಟ್ ಆಗ್ಬೋದು. ನಾನು ಹೇಳೋದಾದ್ರೆ ನನಗೊಂದು ಕಂಟೆಂಟ್ ಇದನ್ನ ತುಂಬಾ ಜನ ಟ್ರೈ ಮಾಡಿದ್ದಾರೆ, ನಾನು ಈ ತರ ನೇಚರ್ ಟ್ರೈ ಮಾಡೋಣ ಅಂತ ಅನ್ಕೊಂಡೆ. ಬಟ್ ಹೊಸ ಎಕ್ಸ್ಪೀರಿಯನ್ಸ್, ಮಳೆ ಬರುತ್ತೆ ಅಂತ ಗೊತ್ತಿರ್ಲಿಲ್ಲ. ಒಂದು ಹೊಸ ನೆನಪು ನನಗೆ ಸ್ಟಾರ್ಟ್ ಆಯ್ತು. ಆ ಹೊಸ ನೆನಪು ಕ್ರಿಯೇಟ್ ಆಗಕ್ಕೆ ಈ ಚಾಲೆಂಜೇ ಕಾರಣ. ಯಾಕಂದ್ರೆ ನಾನು ಬಿಯರ್ ಕುಡಿಬೇಕು, ಎಲ್ಲಾನು ಟೇಸ್ಟ್ ಮಾಡ್ಬೇಕು ಅಂತ ಇಲ್ಲೇ ಬಂದಿದ್ದು. ಇನ್ನೊಂದು ಹೇಳ್ಬೇಕಂದ್ರೆ ನಾವು ಸರ್ಕಾರಿ ಟ್ಯಾಕ್ಸ್ ಕಟ್ಟಿದೀವಿ. ನಾನು ಇಷ್ಟೊಂದು ಬಿಯರ್ ತಂದಿದ್ದೀನಿ ಅಂದ್ರೆ ಸರ್ಕಾರಿ ಟ್ಯಾಕ್ಸ್ ಕಟ್ಟಿದೀನಿ. ಇದರಲ್ಲಿ ನೀವು ಪೈಸೆ ಲೆಕ್ಕ ತಗೊಂಡು ಯಾರಿಗಾದ್ರೂ ಪೇಮೆಂಟ್ ಆಗಿರುತ್ತೆ. ಈಗ ನೀವು ಗೌರ್ಮೆಂಟ್ ಜಾಬ್ ಅಲ್ಲಿ ಯಾರು ಇದ್ದೀರಾ, ಪ್ರತಿಯೊಬ್ಬರಿಗೂ ಪೇಮೆಂಟ್ ಆಗಿರುತ್ತೆ. ಸೊ ನಾನು ನಾರ್ಮಲ್ ಬೀಯಿಂಗ್ ರೈತರ ಮಗ ಆಗಿ, ಬೀಯಿಂಗ್ ಬೇರೆ ಬೇರೆ ಕೆಲಸಗಳು ಮಾಡ್ಕೊಂಡು, ಸಿನಿಮಾದಲ್ಲಿ ಕೆಲಸಗಳು ಮಾಡ್ಕೊಂಡಿರುವಂತವನು, ನನ್ ದುಡಿಮೆಯಲ್ಲಿ ನಾನು ಇಷ್ಟೊಂದು ಟ್ಯಾಕ್ಸ್ ಕಟ್ಟಿದೀನಿ ಇವತ್ತು. ಸೊ ಅದು ಯೂಸ್ಫುಲ್ ಅಂತ ಅನ್ಕೊಂತೀನಿ. ಬಟ್ ಅದು ಯೂಸ್ಫುಲ್ ಆಗಿರುತ್ತೆ ನಿಮ್ಗೆ. ಅದು ಬೇರೆ ತರ ಹೇಳ್ತಾ ಇದ್ದಾನೆ ಅಂತ ಅನ್ಕೊಂಡೆ ನನ್ ಪರವಾಗಿಲ್ಲ, ನೋ ಕಾಮೆಂಟ್ಸ್. ನೆಗೆಟಿವ್ ಕಾಮೆಂಟ್ ಮಾಡ್ತೀರಾ ಪರವಾಗಿಲ್ಲ, ನೀವು ನೆಗೆಟಿವ್ ಕಾಮೆಂಟ್ ಮಾಡಿ, ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಸರ್ ಅಂದ್ರೆ is like alcohol. ಇದರಲ್ಲಿ 8% ಇರುತ್ತೆ. ನಿಮ್ಗೆ ಆರ್ಡರಿಂಗ್ಸ್ ಕೆಲವರು ಹೊಡಿತಾರೆ, ಅವ್ರು ಸಡನ್ ಆಗಿ ಬಿಡಕ್ಕಾಗಲ್ಲ ಅಂದಾಗ ಅವ್ರು ಬಿಯರ್ ಕನ್ಸ್ಯೂಮ್ ಮಾಡ್ಕೊಂಡ್ ಬಂದು ಡಿಕ್ರೀಸ್ ಮಾಡ್ಕೊಂಡ್ ಬಂದ್ರೆ ಅವರ ಹ್ಯಾಬಿಟ್ ನ ಕಮ್ಮಿ ಮಾಡ್ಬೋದು. ಬಿಯರ್ ಇಂದ ಇರೋ ಉಪಯೋಗಗಳು. ಆಮೇಲೆ ಈಗ ಸಣ್ಣ ಇರೋರು ದಪ್ಪ ಆಗ್ತಾರೆ, ಅವೆಲ್ಲ ಇಲ್ಲ ಬಿಯರ್ ಕುಡಿದ್ರೆ. ಯಾಕಂದ್ರೆ ಬಿಯರ್ ಕುಡ್ದಾಗ ಅಥವಾ alcohol ಕುಡ್ದಾಗ ಏನಾಗುತ್ತೆ ಮನುಷ್ಯನ್ಗೆ ಅಂದ್ರೆ, ಮನುಷ್ಯ ಊಟ ಚೆನ್ನಾಗ್ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ, ಯಾಕಂದ್ರೆ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ. ಸೊ ಕೆಲವ್ರು ಏನ್ ಮಾಡ್ತಾರೆ, ಫಸ್ಟ್ ಬಿಯರ್ ಕುಡಿಯಕ್ ಸ್ಟಾರ್ಟ್ ಮಾಡಿದಾಗ alcohol ಒಳಗ್ ಹೋದಾಗ ಅವ್ರಿಗೆ ಎನರ್ಜಿ ಬೇಕು, ಫುಡ್ ಬೇಕು. ಅವಾಗ ಏನ್ ಮಾಡ್ತಾರೆ, ನಾರ್ಮಲ್ ಕನ್ಸ್ಯೂಮ್ ಗಿಂತ ಶುಗರ್ ಅಥವಾ ರೈಸ್ ಅಂತ ಹೇಳಿ ಹೇಳ್ತೀವಿ ನಾವು, ಅದ್ರಲ್ಲಿ ಸ್ಟಾರ್ಚ್ ಇರುತ್ತೆ. ನಾವು ಆ ರೈಸ್ ನ ಜಾಸ್ತಿ ಕನ್ಸ್ಯೂಮ್ ಮಾಡೋದ್ರಿಂದ ಅವಾಗ ದಪ್ಪ ಆಗ್ತಾನೆ ಮನುಷ್ಯ. ಅದಕ್ಕೆ ಅವ್ರು ಹೇಳ್ತಾರೆ ಬಿಯರ್ ಇಂದ ದಪ್ಪ ಆದ ಅಂತಲ್ಲ, ನಾಟ್ ಅದು alcohol ಇಂದ ಅವನು ದಪ್ಪ ಆಗಿರ್ತಾನೆ. ಬಟ್ ಬಿಯರ್ ನೀವು ಕನ್ಸ್ಯೂಮ್ ಮಾಡೋದ್ರಿಂದ ಒಂದಷ್ಟು ಉಪಯೋಗಗಳಿದೆ. ಯಾಕಂದ್ರೆ ನಿಮ್ಗೆ ಇರ್ರೆಗ್ಯುಲರ್ ಡಯಟ್, ಇರ್ರೆಗ್ಯುಲರ್ ಫುಡ್, ಎಲ್ಲೋ ಊಟ ಮಾಡ್ತೀರಾ, ಎಲ್ಲೋ ಇದ್ ಮಾಡ್ತೀರಾ, ನಿಮ್ ಬಾಡಿಗೆ alcohol ಬೇಕು. ಅದು ವೆಜಿಟೇಬಲ್ ಅಲ್ಲಿ ಸಿಗುತ್ತೆ. ಕೆಲವು ವೆಜಿಟೇಬಲ್ ತಿನ್ನಲ್ಲ, ವೆಜಿಟೇಬಲ್ ತಿನ್ನಲ್ಲ, ಫ್ರೂಟ್ಸ್ ತಿನ್ನಲ್ಲ, ಅದ್ರಲ್ಲಿ alcohol ಕಂಟೆಂಟ್ ಇರುತ್ತೆ ಫ್ರೂಟ್ಸ್ ಅಲ್ಲಿ ಕೂಡ. ನೀವು ವೈನ್ ತಯಾರು ಮಾಡೋದು ಫ್ರೂಟ್ಸ್ ಅಂತ ಗೊತ್ತಾ, ಆದ್ರೆ ಏನಕ್ಕೆ ಇಟ್ಕೊಂಡಿದ್ದೇವೆ? That's because of alcohol, ಓಕೆನಾ? ಅಲ್ಲೂ alcohol ಬೇಕು ನಿಮ್ಗೆ. ಅದನ್ನ ನೀವು ಎಕ್ಸ್ಟರ್ನಲ್ ಕನ್ಸ್ಯೂಮ್ ಮಾಡ್ತೀರಾ, ಬಟ್ ಲಿಮಿಟ್ ಆಗಿ ಕನ್ಸ್ಯೂಮ್ ಮಾಡಿ, that's best enough ಅಂತ ಹೇಳಕ್ ಇಷ್ಟಪಡ್ತೀನಿ. ಕುಡ್ದವರೆಲ್ಲ ಕೆಟ್ಟವರಲ್ಲ, ಚೆನ್ನಾಗಿದ್ದವರೆಲ್ಲ ಒಳ್ಳೆಯವರಲ್ಲ. ನೀವು ಯಾವ್ದೇ ಹುಡುಗರು ಬೇಕಾದ್ರೆ ಕಾಲ್ ಮಾಡಿ, ಕಷ್ಟದಲ್ಲಿದ್ದಾಗ ಕುಡಿಯುವಂತಹ ಅಥವಾ ಒಂದಷ್ಟು ಹ್ಯಾಬಿಟ್ಸ್ ಇರುವಂತಹ ಹುಡುಗರಲ್ಲೇ ಬರೋದು. ಏನು ಹ್ಯಾಬಿಟ್ಸ್ ಮಾಡಲ್ಲ ಅವನು, ಮನೇಲಿ ಹೇಳ್ದಂಗೆ ಕೇಳ್ಕೊಂಡಿರ್ತಾನೆ, ಯಾರೇ ಏನು ಹೇಳ್ದಂಗೆ ಕೇಳ್ಕೊಂಡಿರ್ತಾನೆ ಅಂದ್ರೆ ಅವನ್ ಯಾವತ್ತು ಒಬ್ಬನ್ ಕಷ್ಟಕ್ಕೆ ಬರೋದು ಬಹಳ ಕಷ್ಟ. ಅವನ್ ಒಬ್ಬನ್ ಕಷ್ಟಕ್ಕೆ ಬರೋದು ಬಹಳ ಕಷ್ಟ. ಯಾಕಂದ್ರೆ ಅವ್ನ್ ಬರಲ್ಲ, ಯಾಕಂದ್ರೆ ಅವನಿಗೆ ಯಾವ ಸಂಬಂಧಗಳು ಇಂಪಾರ್ಟೆಂಟ್ ಇರಲ್ಲ, ಬರೀ ದುಡ್ಡು ಮಾತ್ರ ಇಂಪಾರ್ಟೆಂಟ್ ಇರುತ್ತೆ. ಒಂದಷ್ಟು ಸಂಬಂಧಗಳಿಗೆ ಇಂಪಾರ್ಟೆನ್ಸ್ ಕೊಡೋರು ಈ ಒಂದಷ್ಟು ಹ್ಯಾಬಿಟ್ ಇರುವಂತವ್ರೆ ನಾನು ಹೇಳ್ತೀನಿ. ಅಂದ್ರೆ ಪೋಲಿ ಹುಡುಗರು, ನಮ್ ತರ ಪೋಲಿ ಹುಡುಗರು ಅಂತ ಹೇಳ್ಬೋದು. ಸೊ ನೀವು ಸಪೋರ್ಟ್ ಮಾಡಿ.
ಕೊಳ್ಳ ಹುಡುಗ ಅನ್ಕೊಂಡು ಸಪೋರ್ಟ್ ಮಾಡ್ತಿರೋ, ಇಲ್ಲ ಕ್ರಿಯೇಟಿವ್ ಆಗಿ ಮಾಡಿದಾನೆ ಅಂತ ಸಪೋರ್ಟ್ ಮಾಡ್ತಿರೋ, ಇಲ್ಲ ಈ ಮನೇಲಿ ಕೂತ್ಕೊಂಡು ಮಾಡ್ತಾ ಇದ್ದಾನೆ ವಿಡಿಯೋ ಅಂತ ಸಪೋರ್ಟ್ ಮಾಡ್ತಿರೋ, ಇಷ್ಟೊಂದು ಕಷ್ಟಪಟ್ಟು ವಿಡಿಯೋ ಮಾಡ್ತಿದೀವಿ ಅಂತ ಸಪೋರ್ಟ್ ಮಾಡ್ತಿರೋ, ಕಂಟೆಂಟ್ ಮಾಡ್ತೀವಿ ಅಂತ ಸಪೋರ್ಟ್ ಮಾಡ್ತಿರೋ, ಇಲ್ಲ ನೆಕ್ಸ್ಟ್ ಏನಾದ್ರು ಮಾಡು ಅಂತ ಹೇಳೋದಿದ್ರೆ ಬೇಕಾದ್ರೆ ಹೇಳಿ, ಅದನ್ನು ಕಾಮೆಂಟ್ ಹಾಕಿ ಈ ತರ ಮಾಡು ಗುರು ಅಂತ, ಅದನ್ನು ಮಾಡ್ತೀನಿ. ನಾನು ಟ್ರೈ ಮಾಡ್ತೀನಿ. ನೀವ್ ಹೇಳ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು. ನೀವು ಕೂಡ ಟ್ರೈ ಮಾಡಿ, ನಿಮಗಿಷ್ಟ ಇದ್ರೆ ಮಾತ್ರ.
ತಗೊಂಡ್ ಬಂದಿರುವಂತಹ ಗಾರ್ಬೇಜ್ ಇದು. ಏನ್ ತಗೊಂಡೋಗ್ಬಿಟ್ಟು ಸಕಲೇಶ್ಪುರದಲ್ಲಿ ಹಾಕ್ತಾ ಇದೀನಿ. ತಗೊಂಡೋಗಿ ಎಲ್ಲ ಕ್ಲಿಯರ್ ಮಾಡ್ಕೋಬೇಕು. ಯಾರೇ ಏನೇ ಮಾಡಿದ್ರು ಎಲ್ಲಾದ್ರು ನೇಚರಲ್ಲಿ ನೇಚರ್ನ ಹಾಳು ಮಾಡಬೇಡಿ. ತಗೊಂಡೋಗ್ಬಿಟ್ಟು ಗಾರ್ಬೇಜ್ ಹಾಕಿ ರೀಸೈಕಲ್ ಮಾಡ್ತಾರೆ. ರೀಸೈಕಲ್ ಮಾಡ್ಕೊಂಡು ಅವರು ಅದನ್ನ ರೆಡಿ ಮಾಡ್ತಾರೆ. ನೇಚರ್ ಅಲ್ಲಿ ತಂದು ಹಾಕಿದ್ರೆ ಅದು ಅಲ್ಲಿ ಹಾಳಾಗುತ್ತೆ, ನೇಚರ್ ಹಾಳಾಗುತ್ತೆ. ಸೊ ದಯವಿಟ್ಟು ಯಾರೇ ಆದ್ರೂ ಒಂದು ನೇಚರ್ಗೆ ಬಂದ್ರೆ ದಯವಿಟ್ಟು ಯಾವ್ದನ್ನು ಅಲ್ಲಲ್ಲೇ ಎಸ್ದು ಹೋಗ್ಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you guys, thank you.